Mahalakshmi, ಆ, ನಮಸ್ಕಾರ ಎಲ್ಲರಿಗೂ. ನಾರ್ತ್ ಡಿವಿಷನ್ ಅಲ್ಲಿ ಆ, ಮಹಾಲಕ್ಷ್ಮಿ ಲೇಔಟ್ ಅಲ್ಲಿ ಏಯ್ಟೀನ್ ಪಾಯಿಂಟ್ ಸಿಕ್ಸ್ ಜೀರೋ ಕ್ರೋರ್ಸ್ದು hydro ganja, total eighteen K Gs five ninety grams seize ಆಗಿದೆ. ಇದರಲ್ಲಿ ಇಬ್ಬರು ಆರೋಪಿಯವರು ಅವರು ಅರೆಸ್ಟ್ ಮಾಡಿದ್ದಾರೆ. ಮತ್ತೆ ಕೆಲವು ಕೀ ಆರೋಪಿ ಯಾರ್ಯಾರು ಇದರಲ್ಲಿ ಶಾಮೀಲು, ಅದರ ಬಗ್ಗೆ ಅವ್ರಿಗೆ ಮಾಹಿತಿ ನಮ್ಮ ಟೀಮ್ಗೆ ಗೊತ್ತಾಗಿದೆ. ಇದು ಫಸ್ಟ್ ಟೈಮ್ ನಾವು ಏರ್ಪೋರ್ಟ್ ಇಂದ ಮಾಹಿತಿ ಅದಾದ ಮೇಲೆ ನಮ್ಮ ಏರ್ಪೋರ್ಟ್ ಅಲ್ಲಿ ಮೂವ್ಮೆಂಟ್ ಆಗ್ತು. ಏರ್ಪೋರ್ಟ್ ಇಂದ ಬರುವಾಗ ಆ, ಇದು ಸೀಸ್ ಆಗಿದೆ. ಇದರಲ್ಲಿ ಬ್ಯಾಂಕಾಕ್ ಇಂದ ಇದು ಮೂವ್ಮೆಂಟ್ ಆಗಿತ್ತು ಅಂತ ಮಾಹಿತಿ ಬಂದಿದೆ. ಮುಂದೆ ಯಾರ್ಯಾರು ಇದರಲ್ಲಿ ಶಾಮೀಲಾಗಿದ್ರು ಅವರೆಲ್ಲರ ಬಗ್ಗೆ ಕೆಲವು ನಿರ್ದಿಷ್ಟ ಮಾಹಿತಿ ಕೂಡ ಬಂದಿದೆ. ಈ total eighteen point six crores ಏನು ವ್ಯಾಲ್ಯೂ ಇದೆ, ಅದು ಎಲ್ಲ ಕನ್ಸೀಲ್ಡ್ ಆಗಿ ಪ್ಯಾಕೆಟ್ಸ್ ಅಲ್ಲಿ ಇತ್ತು. ಅದು ಮೇಲೆ ಕವರ್ ಮಾಡಿ ಬೇರೆ ರೀತಿ ಒಂದು ಪ್ಯಾಕಿಂಗ್ ಮಾಡ್ಕೊಂಡು ಇದು ಮಾಡ್ತಾ ಇದ್ರು. ಇಲ್ಲಿವರೆಗೆ ಹೈಡ್ರೋ ಗಾಂಜಾ ಮತ್ತೆ ಸ್ಪೆಷಲಿ ಹೈಡ್ರೋ ಗಾಂಜಾ ನಾವು ಬೇರೆ ಬೇರೆ ರೀತಿಯಿಂದ ನಾವು ರಿಕವರಿ ಮಾಡಿದ್ದು, ಬಟ್ ಮ್ಯಾಕ್ಸಿಮಮ್ ಪೋಸ್ಟ್ ಆಫೀಸ್ ಕೊರಿಯರಿಂದ. ಇದು ಫಸ್ಟ್ ಟೈಮ್ ಡೈರೆಕ್ಟ್ ಕೊರಿಯರ್ ಇಂದ ಮಾಡುವಾಗ ನಾವು ಹಿಡಿದಿದ್ದೀವಿ. ಇದ್ರ ಜೊತೆಗೆ ಸೇಮ್ ನಾರ್ತ್ ಡಿವಿಷನ್ ಅಲ್ಲಿ R M C yard, R T Nagar, J C Nagar ಮತ್ತು ಮಲ್ಲೇಶ್ವರ ಎಲ್ಲ ಈ ಐದು ನಾಲ್ಕಿನೂ ನಾಲ್ಕು ಸ್ಟೇಷನ್ ಎಲ್ಲ ಸೇರಿ ನಿಮಗೆ ಡೀಟೇಲ್ಸ್ ಕೊಟ್ಟಿದ್ದೀವಿ. ಅದರಲ್ಲಿ ಮಹಾಲಕ್ಷ್ಮಿ ಲೇಔಟ್ದು ಈಗ ಜಸ್ಟ್ ಹೇಳಿದೆ, ಇಬ್ಬರು ಆರೋಪಿ ಅವರು. ಆರ್ ಎಮ್ ಸಿ ಇದರಲ್ಲಿ ಆರ್ ಎಮ್ ಸಿ ಯಾರ್ಡಲ್ಲಿ ಒಬ್ಬ ಆರೋಪಿ ಏಟ್ ಕೆ ಜಿ ಗಾಂಜಾ, ಆರ್ ಟಿ ನಗರಲ್ಲಿ five K G four thirty seven grams ganja, ಐದು ಅಕ್ಯೂಸ್ಡ್. ಜೆ ಸಿ ನಗರಲ್ಲಿ twenty one grams M D A M D M A, ಒಬ್ಬ ಅಕ್ಯೂಸ್ಡ್ ಫಾರಿನರ್. ಮಲ್ಲೇಶ್ವರಮಲ್ಲಿ ಸೆವೆನ್ ಸೆವೆಂಟಿ ಟೂ ಗ್ರಾಮ್ಸ್ ಗಾಂಜಾ, ಒಬ್ಬ ಅಕ್ಯೂಸ್ಡ್ ಇಂಡಿಯನ್. ಸೊ ಒಟ್ಟು ಹತ್ತು ಜನ ಅಕ್ಯೂಸ್ಡ್ ಮತ್ತು value eighteen point seven five crores ninety ninety thousand value ಆಗ್ತಾ ಇದೆ. ಇದು ತುಂಬ ಒಳ್ಳೆ ಕೆಲಸ ಆಗಿ ಆ, ಗಾಂಜಾ ಮತ್ತು ಎಮ್ ಡಿ ಎಮ್ ಎ ಮತ್ತು ಹೈಡ್ರೋ ಗಾಂಜಾ ನಾರ್ತ್ ಡಿವಿಷನ್ದು ಅವ್ರು ತುಂಬ ಶ್ರಮಪಟ್ಟು ಅವರು ಇದು ಮಾಡಿದ್ದಾರೆ ಅವರು. ಅದಕ್ಕೆ ನಾವು ಈ ಎಂಟೈರ್ ಈ ಟೀಮ್ಗೆ ಒಂದು ಐವತ್ತು ಸಾವಿರ ರಿವಾರ್ಡ್ ನಾವು ಘೋಷಣೆ ಮಾಡ್ತೀವಿ. ಎಕ್ಸಾಕ್ಟ್ ಏರ್ಪೋರ್ಟ್ ಒಳಗೆ ನಾವು ಇದು ಮಾಡಿಲ್ಲ, ಔಟ್ಸೈಡ್ ಮಾಡಿಲ್ಲ. ಬಟ್ ಅವ್ರು ಹೇಳೋದು ಪ್ಯಾಸೆಂಜರ್ ಜೊತೆಗೆ ಬಂದರು. But C C T V footage ನಾವು ಚೆಕ್ ಮಾಡುವಾಗ ಗೊತ್ತಾಗುತ್ತೆ ಕರೆಕ್ಟಾಗಿ. ಅಲ್ಲಿ ಈಗ ಎಲ್ಲ ಅದೇ ನಾನು ಹೇಳ್ತಾ ಇಲ್ಲ, ನಾವು ನಮಗೆ ನಮ್ಗೆ ಸಿಕ್ಕಿದೆ, ಈಗ ನಾವು ವೆರಿಫೈ ಮಾಡಬೇಕು ಎಲ್ಲ. ಇದು ಇವತ್ತು ಡ್ರಗ್ಸ್ದು ಸೀಸರ್ ಸೇರಿದ್ರೆ ಆಲ್ಮೋಸ್ಟ್ ನೂರ ಅರವತ್ತು ಕೋಟಿದು ಈ ವರ್ಷದಲ್ಲಿ ಇಲ್ಲಿವರೆಗೆ ರಿಕವರಿ ಬೇರೆ ಬೇರೆ ಯೂನಿಟ್ಸ್ ಮತ್ತು ವಿಶೇಷವಾಗಿ ಸಿ ಸಿ ಬಿ ಕಡೆಯಿಂದ ಸೀಸ್ ಆಗಿದೆ. ಸೊ ಇದು ಒಂದು ಒಳ್ಳೆ ಕೆಲಸ ಎಲ್ಲ ನಮ್ಮ ಪೊಲೀಸವ್ರು ಮಾಡಿದ್ದಾರೆ. ಅವರೆಲ್ಲ ಟೀಮ್ ವರ್ಕ್ ಮಾಡಿ ಹಂಡ್ರೆಡ್ ಆ್ಯಂಡ್ ಸಿಕ್ಸ್ಟಿ ಕರೋರ್ಸ್ದು ಆ್ಯಸ್ ಆಫ್ ಟುಡೇ ನಮ್ಮದು ರಿಕವರಿ ಆಗಿದೆ.
ಇದು over all over
Overall city, including C C.
over all city. ಹೌದು, ಬಟ್ ಮ್ಯಾಕ್ಸಿಮಮ್ ಸಿಟ್ ಸಿ ಸಿ ಬಿದು ಕಾಂಟ್ರಿಬ್ಯೂಷನ್ ಇವತ್ತು ಏಯ್ಟೀನ್ ಕರೋರ್ಸ್ ನಾರ್ತ್ ಡಿವಿಷನ್ ಆ ಥರ ಇಲ್ಲ, ಒನ್ ಸಿಕ್ಸ್ಟಿ ಕರೋರ್ಸ್ ಆಗಿದೆ. First time, second time
Check ಮಾಡ್ಬೇಕು.
ಇದೇ. ಒಳ್ಳೆ ರಿಕವರಿ ಇದೆ, ಬಟ್ ಇಯರ್ ಎಂಡ್ ಅಲ್ಲಿ ನಾವು ಹೇಳ್ತೀವಿ. ಇನ್ನೊಂದು ಕೇಸಲ್ಲಿ ಹುಲಿಮಾವು ಪೊಲೀಸ್ ಸ್ಟೇಷನ್ ವ್ಯಾಪ್ತಿ ಮತ್ತೆ R T Nagar police station ವ್ಯಾಪ್ತಿ ಎರಡೂ ಕಡೆ ಅವರು ಫಸ್ಟ್ ಹುಲಿಮಾವು ಸ್ಟೇಷನ್ದು ನಮ್ಮ electronic city D C P ಅವರು ಒಳ್ಳೆ ಕೆಲಸ ಮಾಡಿ ಮೂರು ಹಂತದಲ್ಲಿ ಟೋಟಲ್ ಒಂದು ಸಾವಿರ ಒಂದು ನೂರ ನಲ್ವತ್ಮೂರು K G red Sandalwood red ಅವ್ರು ಸೀಸ್ ಮಾಡಿದ್ದಾರೆ ಅವರು. ಮೂರು ಕಾರ್, ಇದರದ್ದು ವ್ಯಾಲ್ಯೂ ಅಂದಾಜು ಒಂದು ಕೋಟಿ ಇದೆ. ಈ ಎಲ್ಲ ಒಂದು ಮೂವ್ಮೆಂಟ್ ಆಂಧ್ರದಿಂದ ತಮಿಳ್ನಾಡುಗೆ ಮೂವ್ ಆಗುವಾಗ ಇದು ನಮಗೆ ಇನ್ಫಾರ್ಮೇಶನ್ ಆಧಾರದ ಮೇಲೆ ಇವು ಸಿಕ್ಕಿ ಇವರು ಹಿಡಿದಿದ್ದಾರೆ ಅವರು. ಇದು ದಾ ತುಂಬಾ ಇಂಪಾರ್ಟೆಂಟ್, ಯಾಕೆಂದ್ರೆ ಈ ಕ್ವಾಲಿಟಿ ಆಫ್ ಏನು ಸ್ಯಾಂಡಲ್ವುಡ್ ಇದೆ ಅದು ತುಂಬಾ ರೆಡ್ ಸ್ಯಾಂಡಲ್ವುಡ್ ಇದು ತುಂಬಾ ಒಳ್ಳೆ ಕ್ವಾಲಿಟಿ ಇದೆ ಅಂತ ನಮ್ಮ ಟೀಮ್ ಅವ್ರ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಸರ್ಟಿಫಿಕೇಟ್ ತಗೊಂಡಿದ್ದಾರೆ ಅವರು. ಇದರದ್ದು ಕೂಡ ಮುಖ್ಯ ಆರೋಪಿಯವರ ಬಗ್ಗೆ ಕೂಡ ಮಾಹಿತಿ ಬರ್ತಾ ಇದೆ. ಅದರ ಬಗ್ಗೆ ಕೂಡ ನಮ್ಮವರು ವರ್ಕ್ ಮಾಡ್ತಾ ಇದ್ದಾರೆ. ಅದನ್ನು ಮೋಸ್ಟ್ಲಿ ಸಕ್ಸಸ್ ಆಗೇ ಆಗ್ತದೆ. ಸದ್ಯಕ್ಕೆ ಈ ಟೋಟಲ್ ಒನ್ ಕ್ರೋರ್ ಅಂದಾಜು ವ್ಯಾಲ್ಯೂ ಸಿಕ್ಕಿದೆ ಹುಲಿಮಾವು ಸ್ಟೇಷನ್. ಇದರಲ್ಲಿ ಮೂರು ಜನ ಅಕ್ಯೂಸ್ಡ್ ಅಕ್ಯೂಸ್ ಮತ್ತೆ ಮೂರು ವೆಹಿಕಲ್ ಸೀಸ್ ಆಗಿದೆ. ಅದು ಆಂಧ್ರದಿಂದ ತಮಿಳ್ನಾಡುಗೆ ಮೂವ್ಮೆಂಟ್ ಹೋಗ್ತದೆ, ಆಂಧ್ರ ಟು ತಮಿಳ್ನಾಡು.